ಏನು ತಿನ್ನಲ್ಲ ಮನೆಗೆ, ಒಂದು ತೊಟ್ಟು ನೀರು ಕುಡಿಯಲ್ಲ.
ಹಾಂ, ಅಲ್ಲಿ ಹೋಗಿ
ನೀರು ಇಟ್ಕೊಂಡು ಅಲ್ಲಿ ಊಟ ಮಾಡೋದು ಮಲ್ಕೊಂಡಾಗ. ಗಂಗಮ್ಮನ ಮಾಡಿದ್ಮೇಲೆ ಅವರು ಮನೆಗೆ ಹೋಗಿ ಮಾಂಸ ಸಾರು ಮಾಡ್ಬೇಕಂದ್ರೆ ಪೂಜೆ ಮಾಡಿದ್ಮೇಲೆ ಮಾಡ್ತಾರೆ. ಅದು ವರ್ಷ ವರ್ಷ ಚೆನ್ನಾಗಿರೋಗುತ್ತೆ. ಈ ಸಲ ನಮಗೂ ಆ ಥರ.
ಇಲ್ಲ, ಬಿಸಿಲು ಜಾಸ್ತಿ ಇದೆಯಲ್ಲಮ್ಮ. ಜಾತ್ರೆ ಊಟ ಮಾಡಿದ್ರು. ಎಷ್ಟೊತ್ತಿಗೆ ಊಟ ಮಾಡಿದ್ರು? 3 ಗಂಟೆ. ಅದಕ್ಕಿಂತ ಮುಂಚೆ ಏನಾದ್ರು ತಿಂದಿದ್ರಾ? ಉಪವಾಸ ಇದ್ದು, ಉಪವಾಸ ಇದ್ದು.
ಹಾ, ಇವರೆಲ್ಲ ಊಟ ಮಾಡಿ ನಾವು ಅಷ್ಟೇ.
ಹಾಂ, ಏನು ತಿಂದಪ್ಪ? ಹಾಂ, ಅನ್ನ ಸಾರು ತಿಂದ? ಅನ್ನ ಸಾರು ಜೊತೆ ಏನು ಕೊಟ್ಟಿದ್ರು?
ಹೇಳು, ಮೊಸರು ಅನ್ನ, ಪಾಯಸ,
ಹಾಂ ಹಾಂ,
ಪಲ್ಯ.
ಏನಾಗಿತ್ತು ನಿನ್ಗೆ ಊಟ ಮಾಡಿ? ಹಾಂ ಹಾಂ, ಯಾವಾಗಿಂದ? ಮನೆಯಿಂದ ಇಲ್ಲಿ ಕೇಳಿ, ನಿಮ್ ಬೋರ್ ನೀರ್ದು ನಾನು ಮಾತಾಡ್ತಾ ಇಲ್ಲ. ಬೋರ್ ನೀರ್, ನಾನು ನಿಮ್ ಬೋರ್ ನೀರ್ದು ನಿಮ್ ಮನೆಗೆ ನೀರ್ದು ಮಾತಾಡ್ತಿಲ್ಲ. ಹೊರಗಡೆ ನೀರು, ನಾವು ಒಂದೊಂದ್ ಕಡೆ ಹೊರಗಡೆ ಹೋದಾಗ.
ಅಲ್ಲಿ ಹೋಗ್ಬಿಟ್ಟು ಗಂಗಮ್ಮ ಪೂಜೆ ಮಾಡಿಬಿಟ್ಟು ದರ್ಶನಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು ಎಲ್ಲ ನಮ್ಮ ಫ್ಯಾಮಿಲಿ ಫುಲ್ ಒಂದು 10 ಜನ ಊಟ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಬಂದ್ವಿ. ಅಲ್ಲಿಂದ ಊಟ ಮಾಡಿಬಿಟ್ಟು ಎಲ್ಲ ಅಲ್ಲೇದು ಅನ್ನ ಸಾಂಬಾರು, ಮೊಸರು ಅನ್ನ, ಪಾಯಸ, ಬೂಂದಿ, ಪಲ್ಯ, ಮಜ್ಜಿಗೆ ಎಲ್ಲ ಕೊಟ್ಟಿದ್ರು ಸಹ. ಅಲ್ಲೇ ಫಿಲ್ಟರ್ ನೀರು ನಾವು. ಅಲ್ಲಿಂದ ಹುಷಾರಿಲ್ದಂಗೆ ಇಲ್ಲಿ ನಾವೊಂದು 4 ಜನ ಇಲ್ಲಿದ್ದೀವಿ, ಮದ್ಗಿರಿಲಿ ಒಂದು 4 ಜನ ಇದ್ದಾರೆ.
ದೇವಸ್ಥಾನ ತಕ್ಕ ಹೋಗ್ತಿದ್ವಿ. ಪ್ರತಿ ವರ್ಷ ತಪ್ಪಲೆಗೆ ಊಟ ಬಡ್ಸೋರು. ಈ ವರ್ಷ ಲೈನ್ ಪ್ರಕಾರ ಟೇಬಲಿನ ಮೇಲೆ ಇಕ್ಕಿರು. ಊಟ ಉಂಡು 6 ಗಂಟೆಗೆ ಹೋಗೋಷ್ಟೊತ್ತಿಗೆ ವಾಂತಿ, ಭೇದಿ, ಹೊಟ್ಟೆ ನೋವು ಇಷ್ಟಾಯಿತು ನಮ್ಮದು. ಅಷ್ಟೇ, ನಾವೇನೂ ತಿಂದಿಲ್ಲ. ಅಲ್ಲಿ ಗಂಗಮ್ಮನ ಮಾಡಿದ್ಮೇಲೆ ಇಷ್ಟೇ ಕತೆ ನಮ್ಮದು. ರಾತ್ರಿ ಬಂದು ಗೌರ್ಮೆಂಟ್ ಆಸ್ಪತ್ರೆಗೆ ಮಲಗಿದ್ದೀವಿ.